ನಗರದ ಹೊರವಲಯದ ಬೆಂಗಳೂರು ರಸ್ತೆ ಮಾರ್ಗದಲ್ಲಿ ಪೊಲೀಸರು ವಾಹನಗಳ ತಪಾಸಣೆ ಮಾಡುತ್ತಿದ್ದಾರೆ. ಹೆಲ್ಮೆಟ್, ವಾಹನಗಳ ದಾಖಲೆ, ಪರವಾನಗಿ ಸೇರಿದಂತೆ ಸಾಕಷ್ಟು ದಾಖಲೆಗಳನ್ನು ಪೊಲೀಸ್ ಅಧಿಕಾರಿಗಳು ವಾಹನ ಸವಾರರ ಬಳಿ ಪರಿಶೀಲನೆ ನಡೆಸಿದ್ದು, ಯಾವುದೇ ದಾಖಲಾತಿಗಳು ಇಲ್ಲದೇ ಇರುವ ವಾಹನ ಮಾಲೀಕರಿಗೆ ದಂಡವನ್ನು ವಿಧಿಸೋದರ ಮೂಲಕ ರಸ್ತೆ ಸುರಕ್ಷಿತ ಮಾರ್ಗಗಳ ಬಗ್ಗೆ ಅರಿವನ್ನು ಮೂಡಿಸಿದ್ದಾರೆ. ಇದೇ ವೇಳೆ ಪ್ರತಿಯೊಬ್ಬ ದ್ವಿಚಕ್ರ ವಾಹನ ಸವಾರರು ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸುವಂತೆ ಸೂಚಿಸಲಾಯಿತು. ಜಾರ್ಖಂಡ್ನಲ್ಲಿ ಮಂಗಳವಾರ ಸಂಭವಿಸಿದ ರೈಲು ಅಪಘಾತದಲ್ಲಿ ಇಬ್ಬರು ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ. ಮುಂಜಾನೆ ಮೂರು ನಲವತ್ತೈದರ ಸುಮಾರಿಗೆ ಚಕ್ರಧರಪುರದಲ್ಲಿ ಗೂಡ್ಸ್ ರೈಲು ಹಳಿತಪ್ಪಿದೆ. ಅದೇ ಮಾರ್ಗದಲ್ಲಿ ಬರ್ತಿದ್ದ ಹೌರಾ ಮುಂಬೈ ರೈಲು ಗೂಡ್ಸ್ ರೈಲಿಗೆ ಡಿಕ್ಕಿ ಹೊಡೆದಿದೆ. ಹೌರಾ ಮುಂಬೈ ರೈಲಿನ ಹದಿನೆಂಟು ಬೋಗಿಗಳು ಹಳಿತಪ್ಪಿ ಎಲ್ಲ ಬೋಗಿಗಳು ಚೆದುರಿ ಹೋಗಿದ್ವು. ಅಪಘಾತದಲ್ಲಿ ಗಾಯಗೊಂಡ ಏಳು ಜನರನ್ನ ರೈಲ್ವೆ ಅಧಿಕಾರಿಗಳು ಆಸ್ಪತ್ರೆಗೆ ಸಾಗಿಸಿದ್ದಾರೆ. ಕೇರಳದ ವಯನಾಡಿನ ಮುಂಡಕೈನಲ್ಲಿ ಘಟಿಸಿರುವ ಭೂಕುಸಿತದಲ್ಲಿ ಸಾವಿನ ಸಂಖ್ಯೆ ಹತ್ತೊಂಬತ್ತಕ್ಕೆ ಏರಿಕೆಯಾಗಿದೆ. ರಕ್ಷಣಾ ಕಾರ್ಯಾಚರಣೆಗೆ ಸೂಲೂರಿನಿಂದ ಹೆಲಿಕಾಪ್ಟರ್ ಆಗಮಿಸಿವೆ. ನಾನೂರು ಕುಟುಂಬಗಳನ್ನು ಹೆಲಿಕಾಪ್ಟರ್ ಮೂಲಕ ಮಾತ್ರ ಸ್ಥಳಾಂತರಿಸಲು ಸಾಧ್ಯ ಎನ್ನಲಾಗಿದೆ. ನದಿ ತುಂಬಿ ಹರಿತಿರೋದ್ರಿಂದ ಅತಿ ಹೆಚ್ಚು ಹಾನಿಗೊಳಗಾದ ಪ್ರದೇಶಕ್ಕೆ ಹೆಲಿಕಾಪ್ಟರ್ ತೆರಳಲು ಕಷ್ಟವಾಗ್ತಿದೆ. ಮುಂಡಕೈ, ಚುರಳ್ಮಳ, ಅಟ್ಟಮಾಳ ಭಾಗದಲ್ಲಿ ಅಪಾರ ಪ್ರಮಾಣದ ಹಾನಿಯಾಗಿದೆ. ಇದುವರೆಗೂ ಹನ್ನೊಂದು ಮೃತದೇಹಗಳು ಪತ್ತೆಯಾಗಿವೆ. ಈ ಬೆಕ್ಕಿನ ದೇಹದಲ್ಲಿರುವ ಗ್ರಂಥಿಗಳಿಂದ ಬರುವ ಬೆವರು ಒಣಗಿದಾಗ ಎಣ್ಣೆಯಂತೆ ಅಂಟಿಕೊಂಡಿರ್ತದೆ, ಸುಗಂಧ ಪರಿಮಳವನ್ನ ಸೂಸ್ತದೆ. ಅದಕ್ಕಾಗಿಯೇ ಈ ಎಣ್ಣೆಯನ್ನ ತಿರುಮಲ ತ್ರಿವಾರಿಯ ಸೇವೆಗೆ ಬಳಸಲಾಗ್ತದೆ. ಶ್ರೀನಿವಾಸನ ಅಭಿಷೇಕ ಮುಗಿದ ನಂತರ ಈ ಪುನುಗು ಬೆಕ್ಕಿನ ಎಣ್ಣೆಯನ್ನ ಶ್ರೀಗಳ ತಲೆಯಿಂದ ಪಾದದವರೆಗೆ ಹಚ್ಚಲಾಗ್ತದೆ. ಅಳಿವಿನಂಚಿನಲ್ಲಿರುವ ಈ ಬೆಕ್ಕುಗಳನ್ನ ಟಿಟಿಡಿ ವಿಶೇಷವಾಗಿ ಸಾಕ್ತಾ ಇದೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ದೊಡ್ಡತಪ್ಪಲು ಬಳಿ ಮತ್ತೆ ಗುಡ್ಡ ಕುಸಿತಗೊಂಡಿದೆ. ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಈಗ ಸಂಪೂರ್ಣ ಬಂದ್ ಆಗಿದೆ. ಸಕಲೇಶಪುರ ಭಾಗದಲ್ಲಿ ಈ ಬಾರಿ ಅತಿ ಹೆಚ್ಚಾಗಿ ಮಳೆ ಬೀಳ್ತಿರೋದ್ರಿಂದ ಅನೇಕ ಕಡೆ ಗುಡ್ಡ ಕುಸಿತಗೊಂಡಿದೆ. ಏಕಾಏಕಿ ಗುಡ್ಡ ಕುಸಿತದಿಂದ ಟಿಪ್ಪರ್, ಗ್ಯಾಸ್ ಟ್ಯಾಂಕರ್ ಹಾಗೂ ಕಾರ್ಗಳು ಸಂಪೂರ್ಣ ಜಖಂಗೊಂಡಿದೆ. ಮಣ್ಣನ್ನು ತೆರವುಗೊಳಿಸುವ ಕಾರ್ಯಾಚರಣೆ ಬಿರುಸಿನಿಂದ ನಡೀತಿದೆ.
ಮಹಾರಾಷ್ಟ್ರದಲ್ಲಿ ಭಾರಿ ಮಳೆಯಾಗ್ತಿರೋದ್ರಿಂದ ನದಿಗಳು ಪ್ರವಾಹಕ್ಕೆ ಒಳಗಾಗ್ತಿವೆ. ಪುಣೆಯ ಬಿಡೆ ಸೇತುವೆಯಲ್ಲಿ ಆಘಾತಕಾರಿ ಘಟನೆ ನಡೆದಿದೆ. ಸೇತುವೆಯ ಮೇಲೆ ಕುಳಿತಿದ್ದ ಹನ್ನೆರಡು ವರ್ಷದ ಬಾಲಕ ಇದ್ದಕ್ಕಿದ್ದಂತೆ ಸೇತುವೆಯಿಂದ ನದಿಗೆ ಬಿದ್ದು ಕೊಚ್ಚಿ ಹೋದ ಘಟನೆ ನಡೆದಿದೆ. ಅಗ್ನಿಶಾಮಕ ದಳವು ನದಿಯಲ್ಲಿ ಶೋಧ ನಡೆಸಿದ್ರೂ ಹುಡುಗ ಪತ್ತೆಯಾಗಲಿಲ್ಲ. ನದಿಗಳು ಮತ್ತು ಅಣೆಕಟ್ಟೆಗಳಿಗೆ ಬರುವವರು ಜಾಗರೂಕರಾಗಿರಬೇಕು ಅಂತ ಅಧಿಕಾರಿಗಳು ಸಲಹೆ ನೀಡಿದ್ದಾರೆ. ವಯನಾಡಿನ ಮುಂಡಕೈನಲ್ಲಿ ಮತ್ತೆ ಭೂಕುಸಿತ ಸಂಭವಿಸಿದ್ದು, ಪರಿಹಾರ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಲಾಗಿದೆ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಪರಿಹಾರ ಮತ್ತು ರಕ್ಷಣಾ ಕಾರ್ಯಾಚರಣೆಗೆ ತೀವ್ರ ತೊಡಕುಂಟಾಗಿದೆ. ಈ ನಡುವೆ ಭೂಕುಸಿತದಲ್ಲಿ ಮೃತಪಟ್ಟವರ ಕುಟುಂಬಗಳಿಗೆ ಪ್ರಧಾನಮಂತ್ರಿ ರಾಷ್ಟ್ರೀಯ ಪರಿಹಾರ ನಿಧಿಯಿಂದ ತಲಾ ಎರಡು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಲಾಗಿದೆ. ಗಾಯಾಳುಗಳಿಗೆ ತಲಾ ಐವತ್ತು ಸಾವಿರ ರೂಪಾಯಿ ಪರಿಹಾರ ಘೋಷಿಸಲಾಗಿದೆ. ಜಾತ್ರೆಯೊಂದರಲ್ಲಿ ಕುದಿಯುವ ಹಾಲಿನಲ್ಲಿ ಮಗುವನ್ನ ಮುಳುಗಿಸುವ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ವೈರಲ್ ಆದ ವಿಡಿಯೋದಲ್ಲಿ ಕುದಿಯುತ್ತಿರುವ ಹಾಲಿನ ಮಡಿಕೆಯೊಳಗೆ ಚಿಕ್ಕ ಮಗುವನ್ನ ಮುಳುಗಿಸಿದ ಅರ್ಚಕ ನಂತರ ಮಗುವನ್ನ ಎತ್ತಿಕೊಂಡು ಅದೇ ಬಿಸಿ ಹಾಲನ್ನ ತನ್ನ ಹಾಗೂ ಮಗುವಿನ ಮೈ ಮೇಲೆ ಸುರಿದುಕೊಂಡಿದ್ದಾನೆ. ಈ ವೇಳೆ ಆ ಮಗು ಜೋರಾಗಿ ಅಳ್ತಿರೋದು ಕಾಣಿಸ್ತದೆ. ಈ ಶಾಕಿಂಗ್ ವಿಡಿಯೋ ಎಲ್ಲರ ಎದೆಯನ್ನ ಜಲ್ ಅನ್ನಿಸ್ತದೆ. ಹೌರಾ ಮುಂಬೈ ಮೇಲ್ ರೈಲು ಮಂಗಳವಾರ ಜಾರ್ಖಂಡ್ನ ಸರೈಕೆಲಾ ಖಾರ್ಸವಾನ್ ಜಿಲ್ಲೆಯ ಬಾರಾಬಾಂಬೋ ನಿಲ್ದಾಣದ ಬಳಿ ಹಳಿ ತಪ್ಪಿದ ಗೂಡ್ಸ್ ರೈಲಿಗೆ ಡಿಕ್ಕಿ ಹೊಡೆದ ಪರಿಣಾಮ ಇಬ್ಬರು ಪ್ರಯಾಣಿಕರು ಮೃತಪಟ್ಟಿದ್ದಾರೆ. ಕನಿಷ್ಠ ಇಪ್ಪತ್ತು ಮಂದಿ ಗಾಯಗೊಂಡಿದ್ದಾರೆ. ಇದು ಜೂನ್ ತಿಂಗಳ ನಂತರ ಸಂಭವಿಸಿರುವ ಮೂರನೇ ರೈಲು ಅಪಘಾತ. ಹೌರಾ ಮುಂಬೈ ಪ್ಯಾಸೆಂಜರ್ ರೈಲಿನ ಹದಿನೆಂಟು ಬೋಗಿಗಳು ಜಾರ್ಖಂಡ್ನ ಚರಧರ್ಪುರ್ ವಿಭಾಗದ ವ್ಯಾಪ್ತಿಯಲ್ಲಿ ಹಳಿತಪ್ಪಿದ ಪರಿಣಾಮ ಈ ಅಪಘಾತ ಸಂಭವಿಸಿದೆ. ಗೂಡ್ಸ್ ರೈಲು ಹಳಿತಪ್ಪಿತ್ತು. ಇದಕ್ಕೆ ಹೌರಾ ಮುಂಬೈ ಮೇಲ್ ಡಿಕ್ಕಿ ಹೊಡೆದು ಈ ಘಟನೆ ನಡೆದಿದೆ ಅಂತ ರೈಲ್ವೆ ಅಧಿಕಾರಿಗಳು ತಿಳಿಸಿದ್ದಾರೆ. ಗಾಯಗೊಂಡ ಎಲ್ಲ ಪ್ರಯಾಣಿಕರನ್ನ ಜಮ್ಶೆಡ್ಪುರದ ಟಾಟಾ ಮೆನ್ ಹಾಸ್ಪಿಟಲ್ಗೆ ರವಾನಿಸಲಾಗಿದೆ. ಅತಿರಪಿಲ್ಲಿ ಜಲಪಾತವು ಕೇರಳದ ತ್ರಿಶೂರ್ ಜಿಲ್ಲೆಯ ಚಾಲಕುಡಿ ತಾಲೂಕಿನ ವಲಿ ಅತಿರಪಿಲ್ಲಿ ಪಂಚಾಯತ್ನಲ್ಲಿದೆ. ಇದು ಪಶ್ಚಿಮ ಘಟ್ಟಗಳ ಮೇಲ್ಭಾಗದಿಂದ ಹುಟ್ಟುವ ಚಲಕುಡಿ ನದಿಯ ಮೇಲಿದೆ. ಇದು ಕೇರಳದ ಅತಿದೊಡ್ಡ ಜಲಪಾತವಾಗಿದ್ದು ಎಂಬತ್ತೊಂದು ಪಾಯಿಂಟ್ ಐದು ಅಡಿ ಎತ್ತರದಲ್ಲಿದೆ. ಮಳೆಗಾಲವಾದ್ದರಿಂದ ಈ ಜಲಪಾತ ಮೈದುಂಬಿಕೊಂಡು ಪ್ರವಾಸಿಗರನ್ನ ಸೆಳೀತಾ ಇದೆ.
ಇತ್ತೀಚೆಗೆ ಆಘಾತಕಾರಿ ಘಟನೆಯೊಂದು ಮಹಾರಾಷ್ಟ್ರದ ನಾಸಿಕ್ ಜಿಲ್ಲೆಯ ಬರಗಾಂವ್ ಪಿಂಪ್ರಿ ಪ್ರದೇಶದಲ್ಲಿ ನಡೆದಿದೆ. ಆವಾಸ ಸ್ಥಾನದಲ್ಲಿ ಚಿರತೆಯೊಂದು ಓಡಾಡ್ತಿದೆ. ಇದೇ ತಿಂಗಳ ಇಪ್ಪತ್ತರಂದು ಚಿರತೆ ಮನೆಯೊಂದರ ಬಳಿ ಸುತ್ತಾಡಿತ್ತು. ಮನೆಯ ಹೊರಗೆ ಮಲಗಿದ್ದ ಸಾಕು ನಾಯಿಯ ಮೇಲೆ ಏಕಾಏಕಿ ದಾಳಿ ಮಾಡಿದೆ. ನಾಯಿ ಚೇತರಿಸಿಕೊಳ್ಳುವ ಮುನ್ನವೇ ಚಿರತೆ ಕೊಂದು ತಿಂದಿದೆ. ಈ ಘಟನೆಯ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಉತ್ತರ ಪ್ರದೇಶದ ಉನ್ನಾವೋ ಜಿಲ್ಲೆಯಲ್ಲಿ ಆಘಾತಕಾರಿ ಘಟನೆಯೊಂದು ನಡೆದಿದೆ. ಫತೇಪುರ್ ಚೌರಾಸಿ ಬ್ಲಾಕ್ ಪ್ರದೇಶದ ಬುಲ್ಬುಲಿಯಾ ಖೇಡಾ ಗ್ರಾಮದಲ್ಲಿ ಶಿಕ್ಷಕರು ಸೋಮವಾರ ಶಾಲೆಗೆ ಬೀಗ ಜಡಿದು ತೆರಳಿದ್ದಾರೆ. ಆದರೆ ಒಂದನೇ ತರಗತಿಯ ಬಾಲಕ ಆದರ್ಶ್ ಒಳಗೆ ಇದ್ದ. ಬಾಲಕನ ಕೂಗು ಕೇಳಿ ಗ್ರಾಮಸ್ಥರು ಅಲ್ಲಿಗೆ ಆಗಮಿಸಿದ್ರು. ನಂತರ ವಿಡಿಯೋ ತೆಗೆದು ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿದ್ದಾರೆ. ಕೂಡಲೇ ಶಾಲೆಗೆ ಆಗಮಿಸಿದ ಶಿಕ್ಷಕರು ಬೀಗ ತೆಗೆದಿದ್ದಾರೆ. ಬಾಲಕನನ್ನ ಸುರಕ್ಷಿತವಾಗಿ ಪೋಷಕರಿಗೆ ಒಪ್ಪಿಸಲಾಗಿದೆ. ಮಧ್ಯಪ್ರದೇಶದ ಗ್ವಾಲಿಯರ್ನಲ್ಲಿ ಹಾಡುಹಗಲೇ ಮಹಿಳೆಯನ್ನ ಕೊಲೆ ಮಾಡಲಾಗಿದೆ. ಅನಿತಾ ಗುಪ್ತಾ ಎಂಬ ಮಹಿಳೆ ತನ್ನ ಮಗನೊಂದಿಗೆ ಹೊರಗೆ ಹೋಗಿ ಮಾಧೋಗಂಜ್ ಪೊಲೀಸ್ ಠಾಣೆ ವ್ಯಾಪ್ತಿಯ ಗುಡದಲ್ಲಿರುವ ಮನೆಗೆ ಮರಳಿದ್ರು. ಆ ಸಮಯದಲ್ಲಿ ಬೈಕ್ನಲ್ಲಿ ಬಂದ ದುಷ್ಕರ್ಮಿಗಳು ಅನಿತಾ ಗುಪ್ತಾ ಅವರನ್ನ ಬಂದೂಕಿನಿಂದ ಗುಂಡಿಕ್ಕಿ ಕೊಂದ್ರು. ನಂತರ ಆರೋಪಿಗಳು ಸ್ಥಳದಿಂದ ಪರಾರಿಯಾಗಿದ್ದಾರೆ. ಘಟನೆಯ ಬಗ್ಗೆ ಪೊಲೀಸರು ತನಿಖೆಯನ್ನ ಆರಂಭಿಸಿದ್ದು, ಆರೋಪಿಗಳಿಗಾಗಿ ಶೋಧ ನಡೀತಿದೆ.